ಆಹಾ ಆಹಾ ಪರಶಿವನ ಮದುವೆಗೆ ಆಕಾಶ ಚಪ್ಪರ, ಪರಶಿವನ ಮದುವೆಗೆ ಆಕಾಶ ಚಪ್ಪರ, ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ. ತೂಗಿದ ತೆಂಗು ಚಿಗುರಿದ ಮಾಮರ ಬೀಸೈತೆ ಚಾಮರ, ಬಾಗಿದ ಬಳ್ಳಿ ಹೂವು ಹೊಂಬಾಳೆ ತುಂಬೈತೆ ಚಪ್ಪಾರ. ಲಲ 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 ಲ. ತೂಗಿದ ತೆಂಗು ಚಿಗುರಿದ ಮಾಮರ ಬೀಸೈತೆ ಚಾಮರ, ಬಾಗಿದ ಬಳ್ಳಿ ಹೂವು ಹೊಂಬಾಳೆ ತುಂಬೈತೆ ಚಪ್ಪಾರ. ಮರಮರ ಹುಡಿಸ್ಯಾವೆ ಬಣ್ಣದ ಸೀರೆ ಪಾರ್ವತಿ ಮದುವೆಗೆ, ಮರಮರ ಹುಡಿಸ್ಯಾವೆ ಬಣ್ಣದ ಸೀರೆ ಪಾರ್ವತಿ ಮದುವೆಗೆ. ಹಕ್ಕಿಯ ಹಿಂಡೆ ಹಾಡನ್ನು ಹಾಡ್ಯವೆ ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ, ಮದುವೆಯ ಸೋಬಾನಕ್ಕೆ. ಹೊಯ್ ಪರಶಿವನ ಮದುವೆಗೆ ಆಕಾಶ ಚಪ್ಪರ, ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ. ಮಿಂಚಿನ ಬಳ್ಳಿ ತಂದೈತೆ ಬೆಳಕ ಮಿಂಚುತ್ತ ಎಲ್ಲೆಲ್ಲೂ, ಚುಕ್ಕಿಗಳ್ ಮಿನುಗಿ ದೀಪದ ಸಾಲಾಗಿ ಹೊಡೆದೈತೆ ಸುತ್ತಲೂ. ಲಲ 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 ಲ. ಮಿಂಚಿನ ಬಳ್ಳಿ ತಂದೈತೆ ಬೆಳಕ ಮಿಂಚುತ್ತ ಎಲ್ಲೆಲ್ಲೂ, ಚುಕ್ಕಿಗಳ್ ಮಿನುಗಿ ದೀಪದ ಸಾಲಾಗಿ ಹೊಡೆದೈತೆ ಸುತ್ತಲೂ. ದೇವಾದಿ ದೇವರು ಬಂದರು ರಥವೇರಿ ತುಂಬಿದೆ ಜಗವೆಲ್ಲ, ದೇವಾದಿ ದೇವರು ಬಂದರು ರಥವೇರಿ ತುಂಬಿದೆ ಜಗವೆಲ್ಲ. ಸುರಿಯಿತು ಹೂ ಮಳೆ ಸಂತಸ ಸುರಿಮಳೆ ಶಿವಶಿವೆ ಮ್ಯಾಲೆಲ್ಲ, ಶಿವಶಿವೆ ಮ್ಯಾಲೆಲ್ಲ, ಶಿವಶಿವೆ ಮ್ಯಾಲೆಲ್ಲ, ಶಿವಶಿವೆ ಮ್ಯಾಲೆಲ್ಲ. ಹೊಯ್ ಪರಶಿವನ ಮದುವೆಗೆ ಆಕಾಶ ಚಪ್ಪರ, ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ತರತರದ ಸಿಂಗಾರ, ತರತರದ ಸಿಂಗಾರ.
ನಕ್ಕನು ಪರಶಿವ ನಕ್ಕಳು ಪಾರ್ವತಿ ನಕ್ಕಿತು ಜಗವೆಲ್ಲ. ನಕ್ಕನು ಪರಶಿವ ನಕ್ಕಳು ಪಾರ್ವತಿ ನಕ್ಕಿತು ಜಗವೆಲ್ಲ. ಉಕ್ಕೈತೆ ಹಾಲು ಸಕ್ಕರೆ ಜೇನು ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ, ಭೂಮಿಯ ಮ್ಯಾಲೆಲ್ಲ. ಹೊಯ್ ಪರಶಿವನ ಮದುವೆಗೆ ಆಕಾಶ ಚಪ್ಪರ, ಪರಶಿವನ ಮದುವೆಗೆ ಆಕಾಶ ಚಪ್ಪರ. ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, ಆಗೈತೆ ಭೂತಾಯಿಗೆ ತರತರದ ಸಿಂಗಾರ, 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 ತರತರದ ಸಿಂಗಾರ.